ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದಿನ ವಿಶೇಷ ಕಾರ್ಯಕ್ರಮ ಲೋಕಸಭೆ 2024ರ ಫಲಿತಾಂಶ ನಮ್ಗೆಲ್ರಿಗೂ ಕೂಡ ತಿಳಿದೇ ಇದೆ, ಒಂದು ವಾರ ಕಳೆದಿದೆ. ಹಾಗೆ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದ ಫಲಿತಾಂಶಗಳನ್ನ ಯಾವ ಅಭ್ಯರ್ಥಿ ಯಾವುದು ಪ್ಲಸ್ ಆಯ್ತು ಮೈನಸ್ ಆಯ್ತು ಅವರ ಬಗ್ಗೆ ನಾವು ತಿಳಿಸ್ತಾ ಬಂದಿದ್ದೇವೆ. ಇವತ್ತಿನ ಸಂಚಿಕೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಿಂದ ಭಾರತೀಯ ಜನತಾ ಪಕ್ಷ ಮತ್ತೆ JDSನ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಹೃದಯ ತಜ್ಞರು, ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ, ವೈದ್ಯರಾಗಿ ಹಲವು ಕುಟುಂಬಗಳ ಪ್ರಾಣವನ್ನ ಜೀವನ ಉಳಿಸಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಭಾರತೀಯ ಜನತಾ ಪಕ್ಷ ಮತ್ತೆ JDSನ ಮೈತ್ರಿ ಅಭ್ಯರ್ಥಿಯಾಗಿ ಮೊದಲ ಬಾರಿಗೆ ಲೋಕಸಭೆಯ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿತಾರೆ. ಮತ್ತೆ ಕಾಂಗ್ರೆಸ್ ಇಂದ ಎಂದಿನಂತೆ DK Shivakumar ಅವರ ತಮ್ಮ KPCC ಅಧ್ಯಕ್ಷ ಹಾಗೂ ಈ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರ ಸಹೋದರರು ತಮ್ಮ ಇರ್ತಕ್ಕಂಥ DK Suresh ರವರು ಎರಡನೇ ಬಾರಿ ಇಲ್ಲಿ ಸಂಸದರಾಗಿ ಕಣಕ್ಕಿಳಿತಾರೆ ಅಭ್ಯರ್ಥಿಯಾಗಿ. DK Suresh ಅವರು ಇಲ್ಲಿ ಬಹುತೇಕ ಗೆಲುವು ನಿಶ್ಚಿತ ಅಂತ ಎಲ್ಲರೂ ಕೂಡ ಭಾವಿಸ್ಕೊಂಡಿದ್ದು, ರಾಜ್ಯದಾದ್ಯಂತ ದೇಶದಾದ್ಯಂತ. ಅದರೆಲ್ಲೋ ಒಂದ್ ಕಡೆ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರ ಅಳಿಯ ಯಾರು ಡಾಕ್ಟರ್ CN Manjunath ಅವರ ಮಗಳನ್ನ ಅವರಿಗೆ ಕೊಟ್ಟಿರ್ತಾರೆ. ಮಾಜಿ ಪ್ರಧಾನಿ ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಇವರು ಜಯದೇವ ಹೃದ್ರೋಗ ನಿರ್ದೇಶಕರಾಗಿ ರಾಜೀನಾಮೆ ನೀಡಿದ ಬಳಿಕ ರಾಜಕೀಯ ಅವರಿಗೆ ಆಸಕ್ತಿ ಕೂಡ ಇರೋದಿಲ್ಲ. ಅದರೆಲ್ಲೋ ಒಂದ್ ಕಡೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಡಾಕ್ಟರ್ ಮಂಜುನಾಥ್ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಳಿಸ್ತಾರೆ. ಸೇರ್ಪಡೆಗೊಂಡ ನಂತರ ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿಯಾಗಿ ಕೂಡ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ DK Suresh ರವರು ಮಾಡಿರ್ತಕ್ಕಂಥ ಕೆಲಸಗಳು ಜೊತೆಗೆ ಈ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಹಿಡಿದುಕೊಂಡು ಜೊತೆಗೆ ಅವ್ರ ಅಣ್ಣ ಇರ್ತಕ್ಕಂಥ DK Suresh ಅವರು ಉಪಮುಖ್ಯಮಂತ್ರಿ ಇರೋ ಕಾರಣ ಎಲ್ಲೋ ಒಂದ್ ಕಡೆ DK Shivakumar ಅವರ ತಮ್ಮ ಸುರೇಶ್ ಅವರ ಗೆಲುವು ನಿಶ್ಚಿತ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಅದರೆಲ್ಲರ ಜೊತೆಗೆ ಹೃದಯವಂತ ಅಂದ್ರೆ ಆರ್ಟಲಜಿಸ್ಟ್ ಇವರು, ಹೃದಯ ತಜ್ಞ ಯಾರು ಡಾಕ್ಟರ್ CN Manjunath. ಎಲ್ಲರ ಹೃದಯವನ್ನು ಗೆದ್ದಿರ್ತಕ್ಕಂಥ ಮಂಜುನಾಥ್ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇಲ್ಲಿ ಅವ್ರು ಗೆದ್ದಿದ್ದು ಕೇವಲ 50,000 ಲಕ್ಷ ಮತಗಳಲ್ಲ, 1,90,000 ಮತಗಳ ಮುನ್ನಡೆಯನ್ನ ಲೀಡ್ ತೆಗೆದುಕೊಂಡು ಅವರು ಜಯವನ್ನ ಬೆಂಗಳೂರು ಗ್ರಾಮಾಂತರದಿಂದ ಗೆಲ್ಲಿಸ್ತಾರೆ. ಯಾಕಪ್ಪ ಅವರು 1,90,000 ಲೀಡು ಬಂತು ಅಂತ ಅಂದ್ರೆ ಅವರು ಮಾಡಿರ್ತಕ್ಕಂಥ ಸೇವೆ, ವೃತ್ತಿಯಲ್ಲಿ ವೈದ್ಯರಾಗಿ ಅವ್ರು ಮಾಡಿರ್ತಕ್ಕಂಥ ಸೇವೆ, ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಮಾಡಿರ್ತಕ್ಕಂಥ ಸೇವೆಗಳ ಅನುಗುಣವಾಗಿ ಎಲ್ಲ ಮತದಾರರು ಕೂಡ ಅವರಿಗೆ ಮನ್ನಣೆ ಆಗ್ತಾರೆ, ಅವರಿಗೆ ತಮ್ಮ ಹೃದಯವನ್ನೇ ಅರ್ಪಿಸ್ತಾರೆ ಮತದ ಮೂಲಕ ಅಂದ್ರೆ ತಪ್ಪಾಗ್ಲಾರ್ದು. ಹೀಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರಗಳು ಯಾವ್ಯಾವ ಬರ್ತಾವಂತ ನೋಡೋದಾದ್ರೆ, ಮೊದಲನೆಯದಾಗಿ ಕುಣಿಗಲ್. ಕುಣಿಗಲ್ನ ಈಗಿನ ಶಾಸಕರು HD Ranganath ಅವರು, ಡಾಕ್ಟರ್ ಅವರು ಕೂಡ ವೈದ್ಯರು. ಅವರು DK Shivakumar ಅವರ ಏನ್ ಮದುವೆಯಾಗಿದ್ದಾರೆ, ಅವರು ಪತ್ನಿ ಉಷಾ ಅವರ ತಂಗಿಯನ್ನೇ ಕುಣಿಗಲ್ನ ಡಾಕ್ಟರ್ ರಂಗನಾಥ್ ಅವರು ಮದುವೆ ಆಗಿರೋದು. ಎಲ್ಲೋ ಒಂದ್ ಕಡೆ ಅವರ ಸಂಬಂಧಿಕರು ಆದ್ರೂ ಕೂಡ ಆ ತರ ಬಾಂಧವ್ಯ ಇದ್ದು ಮತ್ತೆ ಕಾಂಗ್ರೆಸ್ ಶಾಸಕ ಕುಣಿಗಲ್ನಲ್ಲಿ ಇದ್ರೂ ಕೂಡ ಇಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ಡಾಕ್ಟರ್ CN Manjunath ರವರಿಗೆ ಬಹಳ ದೊಡ್ಡ ಲೀಡು ಇಲ್ಲಿ ಕುಣಿಗಲ್ನಲ್ಲಿ ಸಿಕ್ಕಿದೆ. ಇನ್ನು ಎರಡನೇದು ರಾಜರಾಜೇಶ್ವರಿ ನಗರ, ಮುನಿರತ್ನ ಅವರು ಇಲ್ಲಿ ಶಾಸಕರು ರಾಜರಾಜೇಶ್ವರಿ ನಗರ. ಅವರು ಒಂದು ಮಾತನ್ನ ಹೇಳ್ತಾ ಹೋಗ್ತಾರೆ ಪ್ರೆಸ್ ಹತ್ರ, ಪ್ರತಿ ಬಾರಿ ನಾನು DK Suresh ಅವರ ಜೊತೆಗೆ ನಿಲ್ತಾ ಇದ್ದೆ, ಅವರು ಕಾಂಗ್ರೆಸ್ನಲ್ಲಿದ್ರು, ಹಾಗಾಗಿ ಪ್ರತಿ ಬಾರಿ ಅವರು ಬೆನ್ನೆಲುಬಾಗಿ ನಿಲ್ತಿದ್ರು. ಅದರೆಲ್ಲ ಒಂದ್ ಕಡೆ ಈ BJP ಕಮಲ ಆಪರೇಷನ್ ಆದ್ಮೇಲೆ ಅವರು ಕಾಂಗ್ರೆಸ್ ಇಂದ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಮಂತ್ರಿ ಆಗ್ತಾರೆ. ಇದು ಅವರು DK ಸುರೇಶ್ರನ್ನ ಬಿಟ್ಟು ಮುನಿರತ್ನ ಅವರು ಒಂದು ಮಾತನ್ನ ಹೇಳ್ತಾರೆ, ಪ್ರತಿ ಬಾರಿ ಅವರು ನಾನು ಅವರ ಬೆನ್ನೆಲುಬಾಗಿ ನಿಲ್ತಿದ್ದಾರೆ, ಆದ್ರೆ ಈ ಬಾರಿ ನಾನು ಅವರ ಬೆನ್ನ ಸಹಾಯಕನ ಇಲ್ಲದೆ ಇದು ಅವ್ರ ಮೊದಲನೇ ಚುನಾವಣೆ, ಈ ಚುನಾವಣೆಯಲ್ಲಿ ಅವರು 100ಕ್ಕೆ 100 ಬಾರಿ ಸೋಲ್ತಾರೆ, ಡಾಕ್ಟರ್ CN Manjunath ಅವರು ಗೆಲ್ತಾರೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಅದರಂತೆ ಅವರು ರಾಜರಾಜೇಶ್ವರಿ ನಗರ ಅಂದ್ರೆ ಬೆಂಗಳೂರಲ್ಲಿ ಬಹಳ ದೊಡ್ಡ ಕ್ಷೇತ್ರ ಅದು. ಮುನಿರತ್ನ ಅವರು ಅಲ್ಲಿ ಸ್ಪರ್ಧೆ ಮಾಡಿ ಶಾಸಕರಾಗಿ ಹಲವಾರು ಬಾರಿ ಅಲ್ಲಿ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಹೋದ ಬಾರಿ ಮಂತ್ರಿ ಕೂಡ ಆಗಿದ್ರು. ಎಲ್ಲೋ ಒಂದ್ ಕಡೆ ಅಲ್ಲಿನ ಕಾರ್ಪೊರೇಟರ್ BBMP corporator, examples ದಲಿತ ನಾಯಕರು ಎಲ್ಲೂ ಕೂಡ ಕಾಂಗ್ರೆಸ್ನ DK Suresh ಅವರು ವಶಪಡಿಸಿಕೊಂಡಿದ್ರು. ಹೀಗಿದ್ರು ಕೂಡ ಅಲ್ಲಿ ಭಾರತೀಯ ಜನತಾ ಪಕ್ಷದ ಡಾಕ್ಟರ್ CN Manjunath ರವರಿಗೆ ಬಹಳ ಅದ್ಭುತ ಲೀಡು ರಾಜರಾಜೇಶ್ವರಿ ನಗರದಲ್ಲಿ ಸಿಕ್ಕಿದೆ. ಯಾಕಂದ್ರೆ ಪ್ರತಿ ಬಾರಿ DK Suresh ಅವರಿಗೆ ಮಿನಿಮಮ್ 60-70 ಸಾವಿರ ಲೀಡು ಇದು ರಾಜರಾಜೇಶ್ವರಿ ನಗರ ಕೊಡ್ತಿತ್ತು. ಆದ್ರೆ ಈ ಬಾರಿ ಅದು ಉಲ್ಟಾ ಕೇಸ್ ಆಗಿದೆ. ಡಾಕ್ಟರ್ CN Manjunath ರವರಿಗೆ ಅದೇ ಕ್ಷೇತ್ರದಲ್ಲಿ 50ರಿಂದ 60 ಸಾವಿರ ಲೀಡ್ಗಳು ದೊರೆತಿದೆ. ಇನ್ನು ಆನೇಕಲ್ನಿಂದ ಶಿವಣ್ಣ ಅವರು ಕಾಂಗ್ರೆಸ್ನ ಶಾಸಕರು ಅಟ್ ಪ್ರೆಸೆಂಟ್ ಹ್ಯಾಟ್ರಿಕ್ ಅನ್ನ ಸಾಧಿಸಿದ ಆನೇಕಲ್ನಲ್ಲಿ ಯಾರು ಇದ್ರೆ ಅದು ಶಿವಣ್ಣ ಅವರು. ಅವರು ಮೂರನೇ ಬಾರಿ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಅಲ್ಲೂ ಕೂಡ ಕಾಂಗ್ರೆಸ್ಗೆ ಲೀಡ್ ಒಂದು ಬಹುಮತ ದೊರೆಯಲಿಲ್ಲ. ಅಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತೆ JDS ನ ಮೈತ್ರಿ ಅಭ್ಯರ್ಥಿರ್ತಕ್ಕಂಥ ಡಾಕ್ಟರ್ CN Manjunath ರವರಿಗೆ ಅಲ್ಲೂ ಕೂಡ ಬಹುಮತವಾದ ಲೀಡು ದೊರೆತಿದೆ. ಇನ್ನು ಮಾಗಡಿಯಲ್ಲಿ ಬಂದ್ರೆ CN Balakrishna ಅವರು ಕಾಂಗ್ರೆಸ್ನ ಶಾಸಕರು, ಅವರು ಕೂಡ ಡಿ ಕೆ ಶಿವಕುಮಾರ್ನ ಆಪ್ತರು. ಜೊತೆಗೆ ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ನ ಗುರುತಿಸ್ಕೊಂಡ್ರು, ಅವ್ರ ಬಣದಲ್ಲಿ ಗುರುತಿಸ್ಕೊಂಡವ್ರು ಅಂದ್ರೆ ಬಾಲಕೃಷ್ಣ ಮಾಗಡಿ ಶಾಸಕರು. ಅಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಹೇಳ್ತಿದ್ರು, ಈ ಬಾರಿ 3 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಡಿ ಕೆ ಸುರೇಶ್ ಅವರು ಜಯವನ್ನು ಗೆಲ್ಲಿಸ್ತಾರೆ ಅಂದ್ರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಯಾವ 3 ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀನಿ ಅಂತ ಹೇಳ್ತಕ್ಕಂಥ ಬಾಲಕೃಷ್ಣ ಅವರ ಕ್ಷೇತ್ರದಲ್ಲೇ ಅಲ್ಲೂ ಕೂಡ ಕಾಂಗ್ರೆಸ್ಗೆ ಇದು ಬಹುಮತ ದೊರೆತಿಲ್ಲ. ಅಲ್ಲೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತ ದೊರೆತಿದೆ. ಇನ್ನ ರಾಮನಗರದಲ್ಲಿ ಬಂದ್ರೆ ಕಾಂಗ್ರೆಸ್ನ ಶಾಸಕ ಇಕ್ಬಾಲ್ ಹುಸೇನ್, ಮೊದಲನೇ ಬಾರಿ ಸಂಚಲನ ಮೂಡಿಸಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮಾಜಕ್ಕೆ ಸೇರಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು ಇಲ್ಲಿ ಸ್ಪರ್ಧೆ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರು ಇಲ್ಲಿ ರಾಮನಗರದಿಂದ. ಆದ್ರೆ ಬಹಳ ಕಡಿಮೆ ಮತ ಅಂತರದಿಂದ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನು ಅನುಭವಿಸ್ತಾರೆ. ಕಾಂಗ್ರೆಸ್ನ ಶಾಸಕ ಇಕ್ಬಾಲ್ ಹುಸೇನ್ ಅವರು ಗೆಲುವನ್ನು ದಾಖಲಿಸ್ತಾರೆ. ಅಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಡಿ ಕೆ ಸುರೇಶ್ ಅವರಿಗೆ ಅಲ್ಲೂ ಕೂಡ ಯಾವುದೇ ಬಹುಮತ ದೊರೆತಿಲ್ಲ. ಅಲ್ಲೂ ಕೂಡ ಹೃದಯವಂತ ಡಾಕ್ಟರ್ ಮತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರಿಗೆ ಅಲ್ಲೂ ಕೂಡ ಲೀಡ್ ಬಂದಿದೆ. ಇನ್ನು ಕನಕಪುರದಿಂದ ಮಾಜಿ ಈಗಿನ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ ಕರ್ನಾಟಕ ಕೆಪಿಸಿ ಅಧ್ಯಕ್ಷ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಇಲ್ಲಿ ಕಾಂಪೀಟ್ ಮಾಡಿದ್ದಾರೆ. ಅವ್ರ ಕ್ಷೇತ್ರ ಕನಕಪುರ. ಅಲ್ಲಿ ಪ್ರತಿ ವರ್ಷ ಕನಕಪುರದಲ್ಲಿ ಏನಿಲ್ಲ ಅಂದ್ರೂ 60-70 ಸಾವಿರ ಲೀಡು, 70,000, 80,000, ಲಕ್ಷ ತನಕ ಲೀಡು ಕನಕಪುರದಲ್ಲಿ ದೊರೆತಿತ್ತು. ಡಿ ಕೆ ಸುರೇಶ್ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅದೊಂಥರ ಕನಕಪುರದ ಬಂಡೆ ಅಂತ ನಾವು ಪ್ರಸಿದ್ಧಿ ಮಾಡಿದ್ದೇವೆ. ಅಂತಹ ಬಂಡೆಯನ್ನ ಚೂರು ಮಾಡಿದಂತಹ ವೈದ್ಯರು ಅದು ಡಾಕ್ಟರ್ ಸಿ ಎನ್ ಮಂಜುನಾಥ್. ಅಲ್ಲಿ ಕೇವಲ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರಿಗೆ 3,000 ಮತಗಳ ಹಿನ್ನಡೆ. ಅಂದ್ರೆ ಡಿ ಕೆ ಸುರೇಶ್ ಅವರಿಗೆ ಕೇವಲ 3,000 ಬಹು ದೊಡ್ಡ ಲೀಡು ಅಂತ ಹೇಳೋಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ ಅಂತ. ಬರೇ 3,000, ಕೇವಲ 3,000 ಮತಗಳ ಅಂತರದ ಇದು ಲೀಡ್ ಸಿಕ್ಕಿದೆ. ಇನ್ನ ಕನಕಪುರ ಆಯ್ತು. ಮತ್ತೆ ಚನ್ನಪಟ್ಟಣದಲ್ಲಿ ಅಟ್ ಪ್ರೆಸೆಂಟ್ ಎಚ್ ಡಿ ಕುಮಾರಸ್ವಾಮಿ ಅವರು ಶಾಸಕರು. ಅಲ್ಲಿ ಸಿ ಪಿ ಯೋಗೀಶ್ವರ್ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಸಿ ಪಿ ಯೋಗೀಶ್ವರ್ ಸ್ಪರ್ಧೆ ಮಾಡಿ ವಿಧಾನಸಭೆ ಅಸೆಂಬ್ಲಿಯಲ್ಲಿ ಸೋಲನ್ನ ಕಾಣಿಸ್ತಾರೆ ಎಚ್ ಡಿ ಕುಮಾರಸ್ವಾಮಿ ಆಪೋಸಿಟ್. ಆದ್ರೆ ಇದೆಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡ ಹಿನ್ನೆಲೆ ಮತ್ತೆ ಯಾರು ಸಿ ಪಿ ಯೋಗೇಶ್ವರ್ ಮತ್ತೆ ಕುಮಾರಸ್ವಾಮಿ ಅವರು ಒಂದಾಗಿ ಇಲ್ಲೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಬಹು ದೊಡ್ಡ ಲೀಡನ್ನ ಕೊಡಿಸ್ತಾ ಹೋಗ್ತಾರೆ. ಯಾರಿಗೆ? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ. ಇನ್ನು ಎಲ್ಲ ಕ್ಷೇತ್ರದ ಕೊಡ್ತಾ ಬಂದ್ವಿ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಪ್ರಚಾರದ ವೇಳೆಯಲ್ಲೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಗೆಲ್ತಾರೋ ಬಿಡ್ತಾರೋ ಅನ್ನೋದು. ಯಾಕೆಂದ್ರೆ ಈಗಿನ ಉಪಮುಖ್ಯಮಂತ್ರಿಗಳ ಸಹೋದರ ಡಿ ಕೆ ಸುರೇಶ್ ಒಳ್ಳೆ ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಶಾಸಕರು ಯಥೇಚ್ಛವಾಗಿದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ವೈದ್ಯ ವೃತ್ತಿಯನ್ನು ಬಿಟ್ಟು ಇಲ್ಲಿ ಬಂದು ತಪ್ಪು ಕೆಲಸ ಮಾಡ್ಕೊಂಡ್ರು ಅಂತ ಭಾವಿಸ್ಕೊಂಡಿದ್ವಿ. ಆದ್ರೆ ಎಲ್ಲ ಒಂದ್ ಕಡೆ 1,90,000 ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸಿದ್ದಾರೆ. ಇದು ಒಂಥರ ದೇಶದಲ್ಲೇ ರೋಮಾಂಚನಕಾರಿಯಾದಂತಹ ಫಲಿತಾಂಶ ಅಂದ್ರೆ ತಪ್ಪಾಗ್ಲಾರ್ದು. ಇನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಒಟ್ಟು ಮತಗಳು 1,79,000 ಮತಗಳನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಪಡೆದ್ರೆ, ಕಾಂಗ್ರೆಸ್ನ ಸ್ಪರ್ಧೆ ಮಾಡಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರು 80,09,355 ಮತಗಳನ್ನ ಪಡಿತಾರೆ. ಇಲ್ಲಿ ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರು 2 ಲಕ್ಷದ ಚಿಲ್ಲರೆ ಮತಗಳಿಂದ ಜಯವನ್ನ ಗಳಿಸ್ತಾರೆ. ಎಲ್ಲೋ ಒಂದ್ ಕಡೆ ವೈದ್ಯರಾಗಿ, ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿ ಹಲವು ಜೀವಗಳನ್ನ ಪ್ರಾಣವನ್ನ ಉಳಿಸಿರ್ತಕ್ಕಂಥ ಖ್ಯಾತಿ ಇತ್ತು. ಎಲ್ಲ ಒಂದ್ ಕಡೆ ಒಳ್ಳೆಯವರಿಗೆ ಒಳ್ಳೆ ಕಾಲ ಇರ್ತದೆ ಅನ್ನೋದಕ್ಕೆ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರಿಗೆ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನ ಅನುಕರಿಸಿ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ನವರು ಟಿಕೆಟ್ ಅನ್ನ ಕೊಡ್ತಾರೆ. ಅದರಂತೆ ಅವರು ಕೂಡ ಇಲ್ಲಿ ಉತ್ತಮವಾಗಿ ಕೆಲಸವನ್ನ ಮಾಡಿ, ವೈದ್ಯ ವೃತ್ತಿಯಲ್ಲಿ ಕೆಲಸ ಮಾಡಿರೋ ಕಾರಣ ಜನಗಳು ಅವರನ್ನ ಗುರುತಿಸಿ, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ಎಲ್ಲವೂ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರ ಒಳ್ಳೆ ನಿಸ್ವಾರ್ಥ ಸೇವೆಗೆ ಜನಗಳು ಮನಸೋತಿ ಅವರನ್ನ ಜಯಶೀಲರನ್ನಾಗ ಆಯ್ಕೆ ಮಾಡಿದ್ದಾರೆ. ಅವರು ಕೂಡ ಇನ್ನು ಲೋಕಸಭೆಯ ಸಂಸದರಾಗಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿಗಳನ್ನ ಬೆಂಗಳೂರು ಗ್ರಾಮಾಂತರದಲ್ಲಿ ಬರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡ್ಲಿ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.